Thank you, thank you. ಪ್ರತಿ ವರ್ಷ ಅದೇ ಒಂದು ಟ್ರೆಡಿಷನ್ ನ ಮುಂದೆ ತಗೊಂಡು ಹೋಗ್ಬೇಕು ಅಂತ ನನ್ನ ಆಸೆ. ಅದೇ ಒಂದು ಪ್ರಯತ್ನ ಮಾಡ್ತಾ ಇರ್ತೀನಿ.
ಈ ಮೂವಿ ಯಾವ ಪಾತ್ರ ಮಾಡಿದ್ರು?
ಈ ಮೂವಿಲಿ ನನ್ನ ಪಾತ್ರದ ಬಗ್ಗೆ ನಾನು ಜಾಸ್ತಿ ಹೇಳೋಂಗಿಲ್ಲ. ಆದ್ರೆ ನಮ್ಮ ರವಿ ಸರ್ ಮತ್ತೆ ದಿಗಂತ್ ಅವ್ರ ಮಧ್ಯೆ ಇರೋ ಒಂದು ಮೀಡಿಯೇಟರ್ ತರ ಬರ್ತೀನಿ ನಾನು. ದಿಗಂತ್ ಅವರ ಲವ್ ಇಂಟ್ರೆಸ್ಟ್ ಆಬ್ವಿಯಸ್ಲಿ, ಮತ್ತೆ ಸ್ವಲ್ಪ ಮೆಚೂರ್ ಕ್ಯಾರೆಕ್ಟರ್ ಕೂಡ ನಂದು. ಅಂದ್ರೆ ಇದರಲ್ಲಿ US ನಲ್ಲಿ ಸ್ಟಡಿ ಮಾಡ್ತಾ ಇರ್ತೀನಿ. ರಿಟರ್ನ್ ಆಗಿ ಬಂದು ಇಲ್ಲಿ ಏನೋ ಕಷ್ಟ ನಡೆದಿರುತ್ತೆ, ಅದನ್ನ ಹೇಗೆ ನಾವು ಫೇಸ್ ಮಾಡ್ತಾ ಹೋಗ್ತೀವಿ ಅನ್ನೋದೇ ಕಥೆ.
ಮೇಡಮ್, ಈಗ ರೀಸೆಂಟ್ ಆಗಿ ಎಷ್ಟು ಮೂವಿ ಆಕ್ಟ್ ಮಾಡ್ತಿದ್ದೀರಾ ಮೇಡಮ್?
ಈಗ judgement ರಿಲೀಸ್ ಆಗ್ತಾ ಇದೆ. ನೆಕ್ಸ್ಟ್ ಪೌಡರ್ ಅಂತ ನಾನು ಸಿನಿಮಾ ಮಾಡಿದ್ದೀನಿ ದಿಗಂತ್ ಅವ್ರ ಜೊತೆಗೆ, ಶರ್ಮಿಳಾ ಅವ್ರ ಜೊತೆಗೆ, KRG ಅವ್ರ ಜೊತೆಗೆ. ಅದು ಕೂಡ ರಿಲೀಸ್ ರೆಡಿ ಇದೆ July 12. And Kalapathar ಕೂಡ ರೆಡಿ ಇದೆ. ಆದ್ರೆ ವಿಕ್ಕಿ ವರುಣ್ ಅವ್ರನ್ನ ನೀವು ಕೇಳಬೇಕು ಯಾವಾಗ ರಿಲೀಸ್ ಮಾಡ್ತಾರೆ ಅಂತ.
ಕ್ರೇಜಿ ಸ್ಟಾರ್ ಅಂತಾನೆ ಹೆಸರಾಗಿರೋ ravichandran ಜೊತೆ ಆಕ್ಟ್ ಮಾಡಿದಾಗ ಹೆಂಗ್ ಅನ್ಸ್ತು?
ಹಾ, ಎಸ್. ಸೊ ಈ ಒಂದ್ ಕತೆ ಹೇಳ್ಬೇಕು ನಾನು. ಫಸ್ಟ್ ಟೈಮ್ ನಾನು ರವಿ ಸರ್ನ ಭೇಟಿ ಮಾಡಿದ್ದು ಸ್ಯಾಂಕಿ ಟ್ಯಾಂಕ್ ನಲ್ಲಿ. ಅವ್ರದ್ದೊಂದು ಸಿನಿಮಾ ಶೂಟಿಂಗ್ ನಡೀತಾ ಇತ್ತಂತೆ, ನಮ್ಮ ಮಮ್ಮಿ ಹೇಳಿರೋದಿದು. ಅಂಡ್ ಆಗ ಮನೆ ಅಜ್ಜಿ ಮನೆ ಹತ್ರ ಇತ್ತಲ್ಲ, ಸೊ ಅಲ್ಲಿಗೆ ಹೋದಾಗ ಅವರು ನನ್ನನ್ನ ಮಾತಾಡ್ಸಕ್ ಬಂದು ಅವರು ಹಾಯ್ ಹಲೋ ಅಂತ ಏನೋ ಹೇಳಿದಾಗ ನಾನ್ ಅವ್ರಿಗೆ ಹೇಳಿದ್ನಂತೆ, ನೋ ಇಂಗ್ಲಿಷ್ ಓನ್ಲಿ ಕನ್ನಡ ಅಂತ.
ಓ.
ಸೊ ಇದು ನನ್ನ ಮೊದಲನೇ ಭೇಟಿ ಸರ್ ಜೊತೆ. ಅದಾದ ನಂತರ ಎಷ್ಟೋ ಸತಿ ನೋಡಿದೀವಿ, ಆದ್ರೆ ಈ ಶೂಟಿಂಗ್ ಟೈಮ್ ನಲ್ಲಿ ಫಸ್ಟ್ ಟೈಮ್ ಭೇಟಿ ಆದಾಗ ನನಗೆ ಭಯ ಆಯ್ತು. ಅಂದ್ರೆ ಹೇಗೆ ಮಾಡ್ತೀನೋ, ಅವ್ರ ಸೀನಿಯರ್ ಆಕ್ಟರ್, ಸ್ಟಾರ್, ನನಗೆ ಒಂಥರ ಭಯ ಆಯ್ತು. ಆದ್ರೆ ಅವ್ರು ತುಂಬಾ ಕಂಫರ್ಟಬಲ್ ಆಗಿ ನೋಡ್ಕೋತಾರೆ ಸೆಟ್ ನಲ್ಲಿ. ಅಂಡ್ ಎಲ್ರು ಹೇಳ್ದಾಗೆ ಜೋಕ್ಸ್ ಇರ್ಬೋದು, ಕಾಲ್ ಎಳೆಯೋದು ಇರ್ಬೋದು, it's a very light atmosphere. ನನಗೆ ಒಂದು.